ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹತ್ಯೆಗಳ ಸರಮಾಲೆ ಆಗ್ತಾ ಇದೆ. ಸಾಮರಸ್ಯಕ್ಕೆ ಇದೀಗ ರಾಜ್ಯ ಕಾಂಗ್ರೆಸ್ ಮುಂದಾಗ್ತಾ ಇದೆ. ಹೇಗೆ ಒಂದು ರಾಜಕೀಯ ಪಕ್ಷವೂ ಕೂಡ ಸಾಮರಸ್ಯಕ್ಕೆ ಮುಂದಾಗಬಹುದು ಅನ್ನೋದನ್ನ ಕಾಂಗ್ರೆಸ್ ಇಲ್ಲಿ ತೋರಿಸ್ತಾ ಇದೆ. ರಾಜ್ಯ ಕಾಂಗ್ರೆಸ್ ಶಾಂತಿಯನ್ನು ಮೂಡಿಸುವ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ನಿಯೋಗವನ್ನ ರಚನೆ ಮಾಡಿದೆ. ಆ ನಿಯೋಗದಲ್ಲಿ ಕಾಂಗ್ರೆಸ್ ಮುಖಂಡರಿದ್ದಾರೆ. ರಾಜ್ಯಸಭೆ ಸದಸ್ಯ ನಾಸೀರ್ ಹುಸೇನ್, ಹ್ಯಾರಿಸ್, manjunath bandari, V R Sudarshan, Kimmane Ratnakar, Jayaprakash Hegde, Rozijan ನಿಯೋಗ ಇಲ್ಲಿ ರಚನೆಯಾಗಿದೆ. ನಾಳೆಯಿಂದ ಮೂರು ದಿನಗಳ ಕಾಲ ಪ್ರವಾಸವನ್ನ ಮಾಡುತ್ತೆ ಈ ನಿಯೋಗ. ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ವಿವಿಧ ಭಾಗಗಳಿಗೆ ಭೇಟಿ ಕೊಡುತ್ತೆ. ಅಲ್ಲಿನ ಸಂಘಟನೆಗಳ ಜೊತೆ ಮುಕ್ತವಾಗಿ ಮಾತುಕತೆಯನ್ನ ಮಾಡುತ್ತೆ. ಅಹಿತಕರ ಘಟನೆಗಳನ್ನ ನಡಿಬಾರ್ದು ಎನ್ನುವ ಕಾರಣಕ್ಕಾಗಿ ಮಾತುಕತೆಯನ್ನ ಮಾಡುತ್ತೆ. ಒಂದು ಸಾಮರಸ್ಯವನ್ನ ತರುವಂತ ನಿಟ್ಟಿನಲ್ಲಿ ಈ ನಿಯೋಗ ಪ್ರಯತ್ನ ಮಾಡುತ್ತೆ, ಚರ್ಚೆ ಮಾಡುತ್ತೆ. ಪೊಲೀಸ್ ಅಧಿಕಾರಿಗಳನ್ನ ಭೇಟಿ ಮಾಡುವಂಥ ನಿಯೋಗ ಇಡೀ ಘಟನೆಗಳ ವಾಸ್ತವಾಂಶವನ್ನ ಪಟ್ಟಿ ಮಾಡುತ್ತೆ. ವರದಿಯನ್ನ ಕೆಪಿಸಿಸಿಗೆ ಹಸ್ತಾಂತರ ಮಾಡುತ್ತೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎರಡು ಕೋಮುಗಳ ನಡುವಿನ ಸಂಘರ್ಷ ಮಿತಿ ಮೀರಿ ಹೋಗ್ತಾ ಇದೆ. ಒಂದು ಕಡೆ ಸುಹಾಸ್ ಶೆಟ್ಟಿ ಕೊಲೆ ಆಗುತ್ತೆ. ಆ ಕೊಲೆಯ ರಕ್ತ ಇನ್ನು ಮಾಸುವ ಮುನ್ನ ಮತ್ತೊಂದು ಕೊಲೆ ಆಗ್ತೆ ಆಗುತ್ತೆ, ಅದು ಅಬ್ದುಲ್ ರಹಮ್ ರಹೀಂ. ಹೀಗೆ ಕೊಲೆಗಳ ಮೇಲೆ ಕೊಲೆಗಳು, ಕೊಲೆಗಳ ಮೇಲೆ ಕೊಲೆಗಳಿದೆಯಲ್ಲ, ಮಂಗಳೂರಿನ ಶಾಂತಿಯನ್ನ ಸಂಪೂರ್ಣವಾಗಿ ಕದಡಿದೆ. ಹೀಗಾಗಿ ಶಾಂತಿ ನೆಲೆಸುವ ನಿಟ್ಟಿನಲ್ಲಿ ಇಂಥದ್ದೊಂದು ಪ್ರಯತ್ನ ಕೆಪಿಸಿಸಿಯಿಂದ ಆಗ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶಿವಕುಮಾರ್ ನೀಡ್ತಾರೆ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವಕುಮಾರ್, ಈ ಪಟ್ಟಿಯನ್ನ ನೋಡ್ತಾ ಇದ್ರೆ ಕಾಂಗ್ರೆಸ್ನಲ್ಲಿ ತತ್ವ ಸಿದ್ಧಾಂತಗಳಿಗೆ ಒಳಪಟ್ಟಂತ ಅತ್ಯಂತ ಮಾಗಿದ ನಾಯಕರ ಪಟ್ಟಿಯನ್ನ ನಾವು ನೋಡ್ತಾ ಇದ್ದೀವಿ. ಇಂಥವರನ್ನ ಈ ನಿಯೋಗ ಆಯ್ಕೆ ಮಾಡಿಕೊಂಡಿದ್ದು ನಿಜಕ್ಕೂ ಕೂಡ ಆ ಪಟ್ಟಿಯಲ್ಲಿ ಹೆಸರನ್ನ ಇರುವಂಥವ್ರು ನೋಡಿದ್ರೆ ಅದಕ್ಕೆ ತೂಕ ಇದೆ ಅನ್ನೋದು ಗೊತ್ತಾಗುತ್ತೆ. ಹೇಗೆಲ್ಲ ಇದು ಕಾರ್ಯರೂಪ ಆಗತ್ತೆ, ರೂಪುರೇಷೆಗಳನ್ನ ಹೊಂದಿದೆ, ಜೊತೆಗೆ ಇದರ ಇಂಪ್ಯಾಕ್ಟ್ ಹೆಂಗಿರುತ್ತೆ ಅನ್ನೋದನ್ನ ಹೇಳ್ಬೋದಾ?
ದಶರಥ್, ಮಂಗಳೂರಿನಲ್ಲಿ ಸುಹಾಸ್ ಶೆಟ್ಟಿಯ ಹತ್ಯೆಯ ನಂತರ ಮತ್ತೊಂದು ಸಮುದಾಯದ ಯುವಕನನ್ನ ಹತ್ಯೆ ಮಾಡಲಾಯಿತು. ಸೊ ಮಂಗಳೂರಿನಲ್ಲಿ ಇದು ಹೊಸದಲ್ಲ, ಕಳೆದ ಹಲವು ವರ್ಷಗಳಿಂದಲೂ ಕೂಡ ಈ ರೀತಿಯಾದಂಥ ಒಂದು ಘಟನೆಗಳು ಆಗ್ತಾನೆ ಇದೆ. ಅಲ್ಲಿ ಕೋಮು ಸಾಮರಸ್ಯ ಅಲ್ಲಿ ಹದಗೆಡ್ತಾ ಇದೆ.
ಜನಸಾಮಾನ್ಯರು ನೆಮ್ಮದಿಯಿಂದ ಜೀವನವನ್ನ ನಡೆಸೋದಕ್ಕೆ ಅಲ್ಲಿ ಆಗ್ತಾ ಇಲ್ಲ, ಅಂತಹ ಒಂದು ಪರಿಸ್ಥಿತಿ ನಿರ್ಮಾಣವಾಗ್ತಾ ಇದೆ ಅಂತೇಳಿ ಸಾಕಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ. ಈಗಾಗಲೇ ಸರ್ಕಾರ ಕೂಡ ಅಲ್ಲಿ ಕೋಮು ಸಾಮರಸ್ಯವನ್ನ ಸರಿ ಮಾಡಬೇಕು, ಸಂಘರ್ಷವನ್ನ ಕಡಿಮೆ ಮಾಡಬೇಕು, ಎಲ್ಲ ಸಮುದಾಯಗಳನ್ನು ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳನ್ನ ಮಾಡ್ತಾ ಇದೆ. ಜೊತೆಗೆ ಪ್ರವೋಕ್ ಮಾಡುವಂತಹ ಭಾಷಣಗಳನ್ನ ಯಾರೆಲ್ಲ ಮಾಡ್ತಾರೆ ಅಂಥವರ ಮೇಲೆ ಈಗ ಕಣ್ಣನ್ನ ಇಡಲಾಗಿದೆ. ಅವರನ್ನ ಗಡಿಪಾರು ಮಾಡುವಂತಹ ಒಂದು ಪ್ರಯತ್ನಕ್ಕೂ ಕೂಡ ಈಗಾಗಲೇ ಸರ್ಕಾರ ಮುಂದಾಗಿದೆ. ಯಾಕೆಂದ್ರೆ ಅಲ್ಲಿ ಪ್ರವೋಕ್ ಮಾಡ್ತಾರೆ, ಯುವಕರನ್ನ ಎತ್ತಿ ಕಟ್ತಾರೆ, ನಂತರ ಇಂತಹ ಘಟನೆಗಳಿಗೆ ಕಾರಣ ಆಗತ್ತೆ ಅನ್ನುವಂತಹ ಆರೋಪಗಳು ಹೆಚ್ಚಾಗ್ತಾ ಬಂದ ಹಿನ್ನೆಲೆಯಲ್ಲಿ ಸರ್ಕಾರ ಕ್ರಮವನ್ನ ತೆಗೆದುಕೊಳ್ತಾ ಇದೆ. ಮತ್ತೊಂದು ಕಡೆ ಜಿಲ್ಲೆಯಲ್ಲಿ ಶಾಂತಿಯನ್ನ ಮರುಸ್ಥಾಪನೆ ಮಾಡಬೇಕು, ಅಲ್ಲಿ ಸಮುದಾಯಗಳ ನಡುವೆ ಏನು ಭಿನ್ನಾಭಿಪ್ರಾಯಗಳು ಮತ್ತೆ ಘರ್ಷಣೆಗಳು ನಡೀತಾ ಇದೆ ಅದನ್ನ ಸರಿಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಕೂಡ ಈಗ ಒಂದು ನಿಯೋಗವನ್ನ ರಚನೆ ಮಾಡಿದೆ. ಆ ನಿಯೋಗ ನಾಳೆಯಿಂದ ಮೂರು ದಿನಗಳ ಕಾಲ ದಕ್ಷಿಣ ಕನ್ನಡ ಜಿಲ್ಲೆಯ ಹಲವು ಭಾಗಗಳಿಗೆ ಭೇಟಿಯನ್ನ ಕೊಡ್ತಾ ಇದೆ. ಅಲ್ಲಿ ಜನಸಾಮಾನ್ಯರ ನಡುವೆ ಸಭೆಗಳನ್ನ ಮಾಡಲಿದೆ, ಹಾಗೆ ಸಮುದಾಯಗಳ ಮುಖಂಡರ ಜೊತೆ ಕೂಡ ಸಭೆಗಳನ್ನ ನಡೆಸಲಿದೆ, ಜೊತೆಗೆ ಪೊಲೀಸರ ಜೊತೆ ಮಾತುಕತೆಯನ್ನು ಕೂಡ ನಡೆಸಲಿದೆ. ಘಟನೆಗೆ ಕಾರಣ ಏನು ಎಲ್ಲ ಅನ್ನುವಂತಹ ಒಂದು ಮಾಹಿತಿಗಳನ್ನ ಎಕ್ಕುವುದರ ಜೊತೆ ಅಲ್ಲಿ ಎಲ್ಲರನ್ನೂ ಕೂಡ ಒಗ್ಗೂಡಿ ಬಾಳಬೇಕು, ಜೊತೆಗೆ ಈಗಿರುವಂತಹ ಒಂದು ಸಂಘರ್ಷದ ವಾತಾವರಣವನ್ನ ಬಿಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಆ ನಿಯೋಗವನ್ನ ಮಾಡಲಾಗಿದೆ. ಸೊ ಈ ನಿಯೋಗ ಅಲ್ಲಿ ನಾಳೆಯಿಂದ ಭೇಟಿಯನ್ನ ಕೊಡ್ತಾ ಇದೆ. ಯಾಕೆಂದ್ರೆ ಗಣ ಇದರಲ್ಲಿ ಇರುವಂತವ್ರು ಎಲ್ಲರೂ ಕೂಡ ಹಿರಿಯ ನಾಯಕರು, ಯಾರು ತೆಗೆದು ಹಾಕೋದಕ್ಕೆ ತೆಗೆದು ಹಾಕುವಂತವ್ರು ಇಲ್ಲ. ಹ್ಯಾರೀಸ್ ಇರ್ಬೋದು ಅಥವಾ ಮಂಜುನಾಥ್ ಭಂಡಾರಿ ಅವರು, ವಿ ಆರ್ ಸುದರ್ಶನ್, Jayaprakash Hegde, ಕಿಮ್ಮನೆ ರತ್ನಾಕರ್, ನಾಸೀರ್ ಹುಸೇನ್, ಎಲ್ಲ ಸಮುದಾಯಗಳ ನಾಯಕರ ಒಂದು ಆಯೋಗವನ್ನ ಕ ನಿಯೋಗವನ್ನ ಈಗ ಕೆಪಿಸಿಸಿ ಅಲ್ಲಿಗೆ ಕಳಿಸ್ಕೊಡ್ತಾ ಇದೆ. ಆ ತಂಡ ಅಲ್ಲಿಗೆ ಭೇಟಿಯನ್ನ ನೀಡಿದ ನಂತರ ಅಲ್ಲಿ ಈ ಚಟುವಟಿಕೆಗಳನ್ನ ಪ್ರಾರಂಭ ಮಾಡುತ್ತೆ.
Okay
ಮುಖಂಡರುಗಳ ಜೊತೆ ಸಭೆಯನ್ನ ನಡೆಸೋದು, ಸಮುದಾಯಗಳ ಅಭಿಪ್ರಾಯಗಳನ್ನ ಪಡೆಯೋದು, ಅಲ್ಲಿ ಅವರಿಗೆ ಜಾಗೃತಿಯನ್ನ ಮೂಡಿಸುವಂತ ಒಂದು ಪ್ರಯತ್ನವನ್ನ ಮಾಡಲಿದೆ. ಜೊತೆಗೆ ಘಟನೆಗೆ ಏನೆಲ್ಲ ಕಾರಣಗಳಿದೆ ಅನ್ನುವಂತಹ ಒಂದು ಸಮಸ್ಯೆಗಳ ಪಟ್ಟಿಯನ್ನ ಮಾಡಿ ಅದನ್ನ ತದನಂತರ ಕೆಪಿಸಿಸಿ ಅಧ್ಯಕ್ಷರಿಗೆ ಸಲ್ಲಿಕೆ ಮಾಡುತ್ತೆ. Dasharath.
yes thank you Shivakumar ನಿಮ್ಮೆಲ್ಲ ಮಾಹಿತಿಗೆ.